ಇವತ್ತು ಟ್ಯಾಟೂ ಸ್ಟುಡಿಯೋ ಓಪನಿಂಗ್ಗೆ ಬಂದಿದ್ದೀರಾ. So first tattoo studio opening studio ಎಲ್ಲ ಓಡಾಡಿದ್ರಿ. ಫಸ್ಟ್ ರಿಯಾಕ್ಷನ್ ಸರ್, ಏನ್ ಅನ್ನಿಸ್ತು? ಸ್ಟುಡಿಯೋ ಹೇಗಿದೆ?
ಫಸ್ಟ್ ನಾನು ಮಾತಾಡೋದಕ್ಕಿಂತ ಮುಂಚೆ ಪ್ರತಾಪ್ ಅವ್ರು ಮಾತಾಡಲಿ, ಮೇಡಮ್ ಅವ್ರು ಮಾತಾಡಲಿ, ಅದಾದ ನಂತರ ನಾನು ಮಾತಾಡ್ತೀನಿ.
ಹೇಳಿ ಪ್ರತಾಪ್ ಅವರೇ, ನಿಮ್ಮ ದೀದಿಯವರ ಸ್ಟುಡಿಯೋಗೆ ಬಂದಿದ್ದೀರಿ. ಸೊ ಫಸ್ಟ್ ಬಿಗ್ ಬಾಸ್ ಇಂದ ಬಂದಾದ್ಮೇಲೆ ಸ್ಟಾರ್ಟ್ಅಪ್ ಸ್ಟಾರ್ಟ್ ಮಾಡಿದ್ದೆ ನೀವು, ಈಗ ಎಲ್ಲರೂ ಸ್ಟಾರ್ಟ್ ಮಾಡ್ತಾ ಇದ್ದಾರೆ, ಹೇಳಿ.
ಒಳ್ಳೇದಾಗ್ಲಿ, ಚೆನ್ನಾಗಿರ್ಲಿ ಅಷ್ಟೇ.
Thank you, thank you so much.
Dhruva sir ಮಾತಾಡಿ.
Sir.
ಮಾತಾಡಿ ಸರ್.
ಎಲ್ರಿಗೂ ನಮಸ್ಕಾರ. ಇವತ್ತು ಟೆಟ್ ಫಾರ್ ಟ್ಯಾಟೂ ಅನ್ನೋ ಒಂದು ಟ್ಯಾಟೂ ಸ್ಟುಡಿಯೋ ಓಪನ್ ಮಾಡಿದರೆ ನೀತು ಮೇಡಮ್ಗೆ ಒಳ್ಳೇದಾಗಬೇಕು. ಯಾಕೆಂದರೆ she is trying to do something constructive. So ಅವ್ರು ಒಳ್ಳೇದಾಗಬೇಕು, ಒಳ್ಳೇದಾಗಲಿ, ಒಳ್ಳೇದಾಗಲಿ, ಆಗೇ ಆಗುತ್ತೆ. ಟೈಮ್ ವೇಸ್ಟ್ ಮಾಡ್ದೇ, ಏನು ಶಾರ್ಟ್ಕಟ್ಸ್ ಇಲ್ದೇ, she is parallelly she is into acting and also ಇದೊಂದು ಸ್ಟುಡಿಯೋ ಓಪನ್ ಮಾಡಿದರೆ ದಯವಿಟ್ಟು ಎಲ್ಲರೂ ಒಂದ್ಸರಿ ಸ್ಟುಡಿಯೋನ ವಿಸಿಟ್ ಮಾಡಿ, ಡಿಸೈನ್ಸ್ ಎಲ್ಲ ನೋಡಿ, ನಿಮ್ಗೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. All the very best. Jaya Anjaneya.
Bus sir sir sir
sir, ಕೆಡಿದು ಒಂದು ವಿಡಿಯೋ ರಿಲೀಸ್ ಆಯ್ತು, ವಿಡಿಯೋ ಬಂತು ಈಗ.
ಹಾಂ,
ಸೊ ಶೂಟಿಂಗ್ ಕಂಪ್ಲೀಟ್ ಆಯ್ತಾ, ಹೇಗೆ ಎಲ್ಲ ನೀವು ಚೇರ್ ಮಾಡ್ತಾ ಇದ್ರಿ ಏನ್ ಸರ್?
ಸಾಂಗ್ ಕಂಪ್ಲೀಟ್ ಆಗಿದೆ ಮರ.
sir Dhruva sir,
ಹೇಳು ಗುರು ನೀನು ಏನೋ ಟ್ವಿಸ್ಟ್ ಕೊಟ್ಟು.
ಜೂನ್ ಅಲ್ಲಿ ಇಡೀ ದೇಶ ರಿಸಲ್ಟ್ ಕಾಯ್ತಿರತ್ತೆ. ಬಟ್ ಕರ್ನಾಟಕದಲ್ಲಿ ಜೂನ್ ಅಲ್ಲಿ ಮಾರ್ಟಿನ ಒಂದು ಅಪ್ಡೇಟ್ ಸಿಗುತ್ತೆ ಅಂತ ಹೇಳಿ ಫ್ಯಾನ್ಸ್ಗಳು ಮಾತಾಡ್ತಿದ್ದಾರೆ. ಎಲೆಕ್ಷನ್ ನ ರಿಸಲ್ಟ್ ನ ಮೀರಿಸುವಂತ ಒಂದು ನ್ಯೂಸ್ ಯಾವಾಗ ಸಿಗುತ್ತೆ ಅದು?
ಚಿಚಿ, ಹಂಗೆಲ್ಲ ಎಕ್ಸಾಜುರೇಷನ್ ಬೇಡ. ಆದಷ್ಟು ಬೇಗ ಅಪ್ಡೇಟ್ ಮಾಡಬೇಕು ಅನ್ನೋ ಆಸೆ ಆ್ಯಸ್ ಅನ್ ಆ್ಯಕ್ಟರ್ ನನಗಿದೆ. ಅದಕ್ಕೆ ಸಾಕಷ್ಟು ಹೋಮ್ವರ್ಕ್ ಮಾಡ್ತಾಯಿದ್ದೀವಿ. ಇನ್ನು ಡೈರೆಕ್ಟರು, ಪ್ರೊಡ್ಯೂಸರು ಅವ್ರು ಕಾಲ್ ತಗೊಬೇಕು.
Martin release date.
ಹಾಂ, ಅದೆಲ್ಲ ಅವರು producer should take initiative and also director, ಅವರಿಬ್ಬರು ಡಿಸೈಡ್ ಮಾಡಿ they have to come up with one date. So ಆಗ ನಾನು ಮಾತಾಡೋದಕ್ಕೆ ಚೆನ್ನಾಗಿರುತ್ತೆ. Thank you, thank you. Jaya Anjaneya.
ನನಗೂ ಅಷ್ಟೇ, ತುಂಬ ಅಂದರೆ ತುಂಬ ಖುಷಿ ಆಯಿತು.
Thank you, thank you.
ಒಂದು ಎನರ್ಜಿ ಅಂತಲೇ ಹೇಳ್ಬೋದು ನಮ್ಮ Dhruva sir. Like I am so happy, like ನೀವು ಬಂದಿದ್ದು.
Thank you, thank you so much.
ತುಂಬ ಅಂದರೆ ತುಂಬ Supportive.
Thank you, thank you so much. All the best, all the very best ಎಲ್ರಿಗೂ.
Thank you so much.
ಜೈ ಶ್ರೀರಾಮ್, ಜಯ ಆಂಜನೇಯ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.